ಕರ್ನಾಟಕ ಬೆಂಕಿಯ ಉಂಡೆ ಆಗ್ತಾ ಇದೆ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಇದೇ ಥರ ಬಿಸಿಲು ಎಲ್ಲೆಲ್ಲೂ ನಾನೇ ಅಂತ ಕುಣಿತಾ ಇದೆ. ಈ ವರ್ಷ ಈ ಹೀಟ್ ವೇವ್ಗಳು ಏಪ್ರಿಲ್ಗಿಂತ ಮುಂಚೆ ಬಂದು ನಮ್ಮನ್ನು ಫೂಲ್ ಮಾಡ್ತಾ ಇದೆ. ಉತ್ತರ ಕರ್ನಾಟಕದ ಸುಡು ಬಿಸಿಲಿನ ಬಯಲು ಪ್ರದೇಶ, ಕರಾವಳಿ ಪ್ರದೇಶಗಳು ಮಾತ್ರ ಅಲ್ಲ, ಬದಲಾಗಿ ತಂಪನ್ನು ಸೂಸುವಂಥ ಮಲೆನಾಡಿನಲ್ಲೂ ಕೂಡ ಬಿಸಿಲು ಧಗಧಗಿಸ್ತಾ ಇದೆ.
ಅರೆ ಟೆನ್ಷನ್ ಟೆನ್ಷನ್ ಟೆನ್ಷನ್.
ಅತಿಯಾದ ಬಿಸಿಲು ಕೇವಲ ಇರಿಟೇಟ್ ಮಾತ್ರ ಮಾಡೋದಿಲ್ಲ, ಅದು ಅಪಾಯಕಾರಿನೂ ಹೌದು. ಹೀಟ್ ಸ್ಟ್ರೋಕ್, Dehydration, ಬಳಲಿಕೆ ಯಾರಿಗೆ ಬೇಕಾದರೂ ಆಗ್ಬೋದು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ ಅವ್ವ, ಅಯ್ಯೋ.
ಮತ್ತು ಅವರು ಹಿಂಗನ್ನೋದಂತೂ ಗ್ಯಾರಂಟಿ. ಯಾಕಂದರೆ ಬಹಳ ಜನ ಈ ಹೀಟ್ ವೇವ್ಸ್ನ ನೆಗ್ಲೆಕ್ಟ್ ಮಾಡ್ತಾರೆ. ಆದರೆ ಹುಷಾರ್, ಇವು ಸದ್ದಿಲ್ಲದೆ ನಮಗೆ ತೊಂದರೆ ಮಾಡೋದಂತೂ ಗ್ಯಾರಂಟಿ. ಪ್ರತಿ ವರ್ಷ ಸಾವಿರಾರು ಜನ ತಮ್ಮನ್ನು ತಾವು ಈ ಬಿಸಿಲಿನಿಂದ ಹೇಗೆ ರಕ್ಷಿಸ್ಕೋಬೇಕು ಅಂತ ತಿಳಿದೆ ಬಳಲ್ತಾರೆ. ಏಪ್ರಿಲ್ ಮತ್ತು ಮೇ ಈ ಎರಡು ತಿಂಗಳು ಈ ಶಾಖದ ಅಲೆಗಳು ಆಗೋದು ಕಾಮನ್. ಆದರೆ ಈ ವರ್ಷ ಇದು ಈಗ ಇನ್ನು ಮಾರ್ಚ್ ತಿಂಗಳು, ಆಗಲೇ ಈ heatwave ಸ್ಟಾರ್ಟ್ ಆಗಿವೆ. ಮತ್ತು ಕರ್ನಾಟಕದ ಯಾವುದೇ ಒಂದು ಪ್ರದೇಶದಲ್ಲಿ ಮಾತ್ರ ಅಲ್ಲ, ಉತ್ತರ ಕರ್ನಾಟಕ, ಮಲೆನಾಡು, ಕರಾವಳಿ ಹೀಗೆ ಕರ್ನಾಟಕದ ಪ್ರತಿ ಭಾಗವೂ ಬಿಸಿಲಿನಿಂದ ಧಗಧಗಿಸ್ತಾ ಇದೆ. ಈ ಬೇಸಿಗೆಯಲ್ಲಿ ತಾಪಮಾನ ನಾರ್ಮಲ್ ಆಗಿರೋದಕ್ಕಿಂತ ಗಮನಾರ್ಹವಾಗಿ ಹೆಚ್ಚಾಗಲಿದೆ ಮತ್ತು ಈ ಸದ್ಯಕ್ಕಂತೂ ಇದು ಕಡಿಮೆ ಆಗೋದಿಲ್ಲ ಅನಿಸುತ್ತೆ. ಬಿಸಿಲು ಈಗ ಸ್ಟಾರ್ಟ್ ಆಗ್ತಾ ಇದೆ. ನಮಗೆಲ್ಲ ಒಂದು ತರಹದ ಅನ್ಕಂಫರ್ಟ್ ಆಗೋದಷ್ಟೇ ಅಲ್ಲ, ಇದು ಡೇಂಜರ್ ಕೂಡ ಹೌದು. ಈ ನಮ್ಮ ದೇಹವು thirty six point four degree ಸೆಲ್ಸಿಯಸ್ನಿಂದ ಹಿಡಿದು thirty seven point two degree Celsius ತಾಪಮಾನದಲ್ಲಿ ಪರ್ಫೆಕ್ಟಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಮತ್ತು ಇದು ನಮಗೆ ನಾರ್ಮಲ್ ಬಾಡಿ ಟೆಂಪ್ರೇಚರ್ ಕೂಡ ಹೌದು. ಆದರೆ ಈ ಹೀಟ್ ವೇವ್ಸ್ ಬಡಿದಾಗ ಈ ಬ್ಯಾಲೆನ್ಸ್ ತಪ್ಪೋಗುತ್ತೆ. ಇದರಿಂದ ಬಾಡಿ ಕೂಲ್ ಆಗೋಕ್ಕೆ ಸ್ವಲ್ಪ ಸ್ಟ್ರಗಲ್ ಮಾಡುತ್ತೆ ಮತ್ತು ಕೂಲ್ ಆಗದೇ ಇದ್ದರೆ ಬಹಳ ಡೇಂಜರ್ ಕೂಡ ಆಗುತ್ತೆ. ಯಾವಾಗ ನಮ್ಮ ಬಾಡಿ ಈ ಹೀಟ್ ವೇವ್ಸ್ನ ತಡೆಯೋಕೆ ಆಗೋದಿಲ್ವೋ ಆಗ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ. ಹೀಟ್ ರ್ಯಾಶ್ ಅಂದರೆ ತುರಿಕೆ, ನೋವಿನಿಂದ ಕೂಡಿದಂಥ ರೆಡ್ ರ್ಯಾಷಸ್ ಆಗೋದು. ಹೀಟ್ ಎಡಿಮಾ ಅಂದರೆ ನಮ್ಮ ಕೈಗಳು, ಪಾದಗಳು ಮತ್ತು ಮೊಣಕಾಲುಗಳಲ್ಲಿ ಊತ ಆಗುತ್ತೆ.
ಮಸಲ್ ಕ್ರ್ಯಾಂಪ್ ಅಂದರೆ ಸ್ನಾಯುಗಳಲ್ಲಿ ಸೆಳೆತ ಮತ್ತು ವಿಪರೀತವಾಗಿ ನೋವಾಗೋದು, ತಲೆ ಸುತ್ತು ಬರೋದು, ನಿಶಕ್ತಿ ಮತ್ತು ಮೂರ್ಛೆ ಹೋಗೋದು. ಇವೆಲ್ಲಕ್ಕಿಂತ ಡೇಂಜರ್ ಅಂದರೆ ಅದು ಹೀಟ್ ಸ್ಟ್ರೋಕ್. ನಮ್ಮ ಬಾಡಿ ಟೆಂಪ್ರೇಚರ್ ಬಹಳ ಹೆಚ್ಚಾದರೆ, ಅಂದರೆ ನಲವತ್ತು ಡಿಗ್ರಿ ಸೆಲ್ಸಿಯಸ್ ದಾಟಿದರೆ ಮತ್ತು ನಾವು ಇಮ್ಮಿಡಿಯೇಟಾಗಿ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದರೆ ಇದು ಮಾರಣಾಂತಿಕವಾಗೋದಂತೂ ಗ್ಯಾರಂಟಿ. ನಮ್ಮ ದೇಹದಲ್ಲಿ ಬಹಳಷ್ಟು ಕಿಣ್ವಗಳು, ಹಾರ್ಮೋನ್ಗಳು ಮತ್ತು ಅದೆಷ್ಟೋ ಪ್ರೋಟೀನ್ಗಳು ನಮ್ಮ ದೇಹದ ಉಷ್ಣತೆ ಹೆಚ್ಚಾದಾಗ ತಮ್ಮ ಕಾರ್ಯವನ್ನು ನಿಲ್ಲಿಸ್ಬಿಡ್ತವೆ. ಇದರ ಪರಿಣಾಮ ಮಾತ್ರ ಡೇಂಜರಸ್. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದಿ ಲ್ಯಾನ್ಸೆಟ್ನಲ್ಲಿ ಪ್ರಕಟವಾದ ಅಧ್ಯಯನವು ಆತಂಕಕಾರಿ ಸಂಗತಿಯನ್ನು ಬಹಿರಂಗಪಡಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತೊಂದು ಮತ್ತು ಎರಡು ಸಾವಿರದ ಹದಿನೆಂಟರ ನಡುವೆ ವಿಪರೀತ ಶಾಖವು ಪ್ರತಿ ವರ್ಷ ಅಂದಾಜು ಮೂರು ಲಕ್ಷ ಐವತ್ತಾರು ಸಾವಿರ ಜನಗಳ ಸಾವಿಗೆ ಡೈರೆಕ್ಟಾಗಿ ಕಾರಣ ಆಗುತ್ತಂತೆ. ಇದು ಎಚ್ಚರಿಕೆಯ ಕರೆ. ಈ ಬಿಸಿಲು ನಾವು ಊಹಿಸೋದಕ್ಕಿಂತ ಹೆಚ್ಚು ಡೇಂಜರ್ ಆಗಿದೆ ಮತ್ತು ಇದು ಈ ವರ್ಷ ಪ್ರತಿ ವರ್ಷಕ್ಕಿಂತ ವೇಗವಾಗಿ ಹೆಚ್ಚಾಗ್ತಾ ಇದೆ. ಮತ್ತು ಈ ಜನಸಂಖ್ಯಾ ಸ್ಫೋಟ ಗ್ಲೋಬಲ್ ವಾರ್ಮಿಂಗ್ನ ಕಾರಣದಿಂದಾಗಿ ಪ್ರತಿ ವರ್ಷ ಹೆಚ್ಚಾಗ್ತಾನೇ ಇದೆ. ನಮ್ಮ ದೇಹವು ತೊಂದರೆಯಲ್ಲಿದೆ ಎಂಬ ಎಚ್ಚರಿಕೆಯ ಚಿಹ್ನೆಗಳು, ಜಗತ್ತೇ ಫಾಸ್ಟಾಗಿ ತಿರುಗ್ತಾ ಇದೆ ಅನ್ನುವಷ್ಟು ತಲೆ ಸುತ್ತ ಬರೋದು, ವಾಕರಿಕೆ, ವಾಂತಿಯಾಗೋದು, ಸಿಕ್ಕಾಪಟ್ಟೆ ಬಾಯಾರಿಕೆ ಆಗೋದು, ಹಾರ್ಟ್ ಬೀಟ್ ಹೆಚ್ಚಾಗೋದು, ಉರಿ ಮೂತ್ರ ಮತ್ತು ಮೂತ್ರದ ಬಣ್ಣ ಹಳದಿಯಾಗೋದು, ಈ ಲಕ್ಷಣಗಳಲ್ಲಿ ಯಾವುದಾದ್ರೂ ಕಂಡುಬಂದರೆ
ಓಡೋ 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 ಓಡಲೇ ಲೇ ಲೇ.
ಬೇಗ ಡಾಕ್ಟರ್ ಹತ್ರ ಓಡೋಗ್ಬಿಡಿ. ಯಾಕಂದರೆ ಈ ಹೀಟ್ ಸ್ಟ್ರೆಸ್ ಆದಾಗ ಒಂದೊಂದು ಸೆಕೆಂಡ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನನಗೇನಾಗುತ್ತೆ ಅಂತ ಉಡಾಫೆ ಮಾಡಬೇಡಿ. ಎರಡು ಸಾವಿರದ ಹದಿನಾರರಲ್ಲಿ ಎನ್ವಿರಾನ್ಮೆಂಟಲ್ ಹೆಲ್ತ್ ಪರ್ಸ್ಪೆಕ್ಟ್ ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನವು ಶಾಖದ ಒತ್ತಡದ ಅಪಾಯವನ್ನು Dehydration ಶೇಕಡ ಎರಡು ನೂರರಷ್ಟು ಹೆಚ್ಚು ಮಾಡುತ್ತಂತೆ ಮತ್ತು ಇದು ಆರೋಗ್ಯವಂತ ವಯಸ್ಕರಲ್ಲಿಯೂ ಸಹ ಆಗುತ್ತೆ. ಮುಖ್ಯವಾಗಿ ನಲವತ್ತು ವರ್ಷ ಒಳಗಿನವರೆಗೆ ಹೆಚ್ಚಾಗುತ್ತೆ ಅಂತ ಈ ಒಂದು ಪ್ರಕಟಣೆ ತಿಳಿಸುತ್ತೆ. ಇದು ಸೀರಿಯಸ್ ವಿಷಯ, ಬಟ್ ಹೆದರಬೇಡಿ. ಸುರಕ್ಷಿತವಾಗಿರೋದು ಹೇಗೆ ಅನ್ನೋ ವಿಚಾರವನ್ನು ನೋಡೋಣ. ಸೊ ನೀವು ಸಾಕಷ್ಟು ನೀರು ಕುಡಿತಿದ್ರೆ ಈ ಹೀಟ್ ವೇವ್ಸಿಂದ ಆಗೋ ಅಪಾಯಗಳು ನಿಮಗೆ ಆಗೋ ಚಾನ್ಸ್ ಎರಡರಷ್ಟಾಗೋದಂತೂ ಖಂಡಿತ.
ದಿನಕ್ಕೆ ಕನಿಷ್ಠ ಎರಡು ಪಾಯಿಂಟ್ ಐದರಿಂದ ಮೂರು ಲೀಟರ್ ನೀರು ಕುಡಿಲೇಬೇಕು. ಈ ನಾರ್ಮಲ್ ವಾಟರ್ ಕುಡಿಯೋದು ಅಷ್ಟು ಸ್ಮಾರ್ಟ್ ಡಿಸಿಷನ್ ಅಲ್ಲ. ಅದಕ್ಕೆ ಈ ಬೇಸಿಗೆಯಲ್ಲಿ ನೀರಿನ ಜೊತೆಗೆ O R S powder mix ಮಾಡಿದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಥವಾ ನ್ಯಾಚುರಲ್ ಆಗಿ ಲಿಂಬೆಹಣ್ಣಿನ ಪಾನಕ, ಫ್ರೆಶ್ ಆಗಿರುವಂತಹ ಫ್ರೂಟ್ ಜ್ಯೂಸ್, ಮುಖ್ಯವಾಗಿ ಎಳ್ನೀರು, ಕಲ್ಲಂಗಡಿ ಹಣ್ಣಿನ ಜ್ಯೂಸು, ಮಜ್ಜಿಗೆ, ಲಸ್ಸಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಸೊಲ್ಯೂಟ್ಗಳು ಬ್ಯಾಲೆನ್ಸಲ್ಲಿರ್ತವೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನ ಪ್ರಕಾರ ಈ ಓ ಆರ್ ಎಸ್ ಡಿಹೈಡ್ರೇಷನ್ನನ್ನು ತಡೆಯೋದ್ರಲ್ಲಿ ಬಹಳ ಇಂಪಾರ್ಟೆಂಟ್ ಮತ್ತು ಹೀಟ್ ಸ್ಟ್ರೋಕ್ನ ಅಪಾಯಗಳನ್ನು ತಡೆಯೋಕೆ ಕೂಡ ಬಹಳನೇ ಇಂಪಾರ್ಟೆಂಟ್. ಬಹಳ ಜನಕ್ಕೆ ಗೊತ್ತಿಲ್ಲದೆ ಇರೋ ಒಂದು ವಿಷಯ ಅಂದರೆ, ಈ ಓ ಆರ್ ಎಸ್ ಪೌಡರ್ ಫಾರ್ಮುಲಾನ ಕಂಡು ಹಿಡಿದಿದ್ದು ನಮ್ಮ ದೇಶದ ವೈದ್ಯರಾದಂತಹ ಡಾಕ್ಟರ್ ದಿಲೀಪ್ ಮಹಲ್ನಬೀಸ್ ಅನ್ನೋರು. ಈ ವೈದ್ಯರ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅನ್ನೋ ಕುತೂಹಲ ನಿಮಗಿದ್ರೆ ಅವರ ಮತ್ತು ಅವರ ಕಾರ್ಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುವಂತಹ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀವಿ, ಅದನ್ನು ನೋಡಿ. ಇನ್ನು ಮುಂದಿನ ಟಿಪ್ ಅಂದರೆ ಸಡಿಲವಾದ ತಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಕಾಟನ್ ಬಟ್ಟೆ ಈ ಬೇಸಿಗೆಯ ಮಿತ್ರ. ಯಾಕಂದರೆ ಈ ಕಾಟನ್ ಬಟ್ಟೆ ಬೆವರನ್ನು ವೇಗವಾಗಿ ಹೀರ್ಕೊಳ್ಳುತ್ತೆ ಮತ್ತು ಇದರಿಂದ ಕೂಲಿಂಗ್ ಎಫೆಕ್ಟ್ ಆಗುತ್ತೆ. ಇದು ದೇಹವನ್ನು ತಂಪುಗೊಳಿಸುತ್ತೆ. ಮನೆಯಿಂದ ಹೊರಗಡೆ ಹೊರಟಾಗ ತಲೆಯನ್ನು ಕವರ್ ಮಾಡೋದಕ್ಕೆ ಸ್ಕಾರ್ಫ್, ಕೊಡೆ ಅಥವಾ ಕ್ಯಾಪನ್ನು ಬಳಸೋದನ್ನು ಮಾತ್ರ ತಪ್ಪಿಸಲೇಬೇಡಿ. ಇದು ಮೆದುಳಿಗೆ ಬಿಸಿಲಿನಿಂದ ಆಗುವಂಥ ಹಾನಿಯನ್ನು ತಪ್ಪಿಸುತ್ತೆ. ಇದು ಸಿಂಪಲ್ ಅನ್ಸ್ಬೋದು, ಆದರೆ ಮೋಸ್ಟ್ ಎಫೆಕ್ಟಿವ್ ಆಗಿರುತ್ತೆ. ಆದಷ್ಟು ನಮ್ಮನ್ನು ನಾವು ಈ ಪ್ರಖರವಾದ ಬಿಸಿಲಿನ ಕಿರಣಗಳಿಗೆ ಒಡ್ಡಿಕೊಳ್ಳೋದ್ರಿಂದ ತಪ್ಪಿಸೋದಕ್ಕೆ ಎಲ್ಲ ಕೆಲಸಗಳನ್ನು ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ಮಾಡೋದನ್ನ ತಪ್ಪಿಸಿ. ಈ ಸಮಯದಲ್ಲಿ ಸೂರ್ಯನ ಕಿರಣಗಳು ಬಹಳ ಪ್ರಖರವಾಗಿರ್ತವೆ ಮತ್ತು ಈ ಟೈಮಲ್ಲಿ ಇವು ಡೇಂಜರಸ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಯಾವುದೇ ರೂಟೀನ್ ಅಲ್ಲದ ಹೊರಾಂಗಣ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋ ಮುಂಚೆ ನಮ್ಮ ದೇಹವು ವಾತಾವರಣಕ್ಕೆ ಒಗ್ಗಿಕೊಳ್ಳೋಕೆ ಕನಿಷ್ಠ ಏಳು ದಿನಗಳನ್ನು ನೀಡಿ. ಯಾಕಂದರೆ ದೇಹವು ವಾತಾವರಣಕ್ಕೆ ಹೊಂದ್ಕೊಳ್ಳೋಕ್ಕೆ ಸಮಯ ಬೇಕಾಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜರ್ನಲ್ ಆಫ್ ಅಪ್ಲೈಡ್ ಫಿಸಿಯಾಲಜಿದಲ್ಲಿ ಪ್ರಕಟವಾದ ಒಂದು ಅಧ್ಯಯನದ ಪ್ರಕಾರ ಈ ಶಾಖಕ್ಕೆ ನಮ್ಮ ದೇಹವು ಒಗ್ಗಿಕೊಳ್ಳೋದ್ರಿಂದ ಶಾಖದಿಂದ ಆಗುವಂಥ ಅಪಾಯವನ್ನು ಶೇಕಡ ಮೂವತ್ತರಿಂದ ಐವತ್ತರಷ್ಟು ಕಡಿಮೆ ಮಾಡಬಹುದು ಅಂತ ತೋರಿಸ್ಕೊಟ್ಟಿದೆ. ಮತ್ತು ನೀವು ಎಕ್ಸಸೈಸ್ ಮಾಡೋರಾಗಿದ್ದರೆ ಆದಷ್ಟು ಇಂಟೆನ್ಸ್ ಎಕ್ಸಸೈಸ್ ಮಾಡೋದನ್ನು ಈ ಬೇಸಿಗೆಯಲ್ಲಿ ತಪ್ಪಿಸ್ಬೇಕು.
ಹತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ಬಿಸಿಲಿಗೆ ಮಾತ್ರ ಬರಲೇಬೇಡಿ. ಇನ್ನು ನೀವು ಇರೋ ಸ್ಥಳದಲ್ಲಿ ಫ್ಯಾನ್, ಎ ಸಿ ಇಲ್ಲ ಅಂತ ಚಿಂತೆ ಮಾಡಬೇಡಿ. ನೀವಿರುವ ಜಾಗದಲ್ಲಿ ಸಾಕಷ್ಟು ಗಾಳಿ ಬರುವ ಹಾಗೆ ಮಾಡಿಕೊಂಡ್ರೆ ಸಾಕು. ಈ ಸಮಯದಲ್ಲಿ ಹಸಿಯಾದ ಬಟ್ಟೆ ಧರಿಸಿ ಅಥವಾ ತಣ್ಣನೆಯ ನೀರಿನಿಂದ ಸ್ನಾನ ಮಾಡಿ. ಹಸಿಯಾದ ಬಟ್ಟೆ ಅಥವಾ ತಣ್ಣನೆಯ ನೀರಿನಿಂದ ಸ್ನಾನ ಮಾಡೋದ್ರಿಂದ ದೇಹದ ಮೇಲೆ ಎವಾಪರೇಟಿವ್ ಕೂಲಿಂಗ್ ಎಫೆಕ್ಟ್ ಆಗುತ್ತೆ ಮತ್ತು ಇದರಿಂದ ದೇಹದ ಉಷ್ಣಾಂಶ ಒಂದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆ ಆಗುತ್ತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಇಂಟರ್ನ್ಯಾಷನಲ್ ಜರ್ನಲ್ ಆಫ್ ಬಯೋಮೆಟ್ರಾಲಜಿನಲ್ಲಿ ಪ್ರಕಟವಾದ ಒಂದು ಅಧ್ಯಯನದ ಪ್ರಕಾರ ಒನ್ ಪಾಯಿಂಟ್ ಫೈವ್ ಡಿಗ್ರಿ ಸೆಲ್ಸಿಯಸ್ ಕಡಿಮೆಗೊಳ್ಳುವುದು ಹೀಟ್ ಸ್ಟ್ರೋಕ್ನ ಅಪಾಯವನ್ನು ಕಡಿಮೆ ಮಾಡೋದರಲ್ಲಿ ಗೇಮ್ ಚೇಂಜರ್ ಆಗಿಬಿಡುತ್ತೆ ಮತ್ತು ಇದು ಸಾಬೀತು ಕೂಡ ಆಗಿದೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಪಾರ್ಕ್ ಮಾಡಿರುವಂಥ ವಾಹನಗಳಲ್ಲಿ ಮಕ್ಕಳನ್ನು ಮತ್ತು ನಿಮ್ಮ ಸಾಕು ಪ್ರಾಣಿಗಳನ್ನು ಬಿಡಲೇಬೇಡಿ. ಮುಖ್ಯವಾಗಿ ಈ ಡೋರ್ ಕ್ಲೋಸ್ ಮಾಡಿ ಪಾರ್ಕ್ ಮಾಡಿದ ಕಾರ್ನಲ್ಲಿ ಕೇವಲ ಹತ್ತು ನಿಮಿಷದಲ್ಲಿ ಎಪ್ಪತ್ತು ಡಿಗ್ರಿವರೆಗೆ ಟೆಂಪ್ರೇಚರ್ ಏರುವಂತಹ ಸಾಧ್ಯತೆ ಇರುತ್ತೆ. ಸಿ ಡಿ ಸಿಯ ಪ್ರಕಾರ ಕಿಟಕಿಗಳು ಸ್ವಲ್ಪ ತೆರೆದಿದ್ರೂ ಸಹ ಕಾರ್ನಲ್ಲಿ ಮಕ್ಕಳು ಮತ್ತು ಸಾಕು ಪ್ರಾಣಿಗಳಿಗೆ ಕೆಲವೇ ನಿಮಿಷಗಳಲ್ಲಿ ಹೀಟ್ ವೇವ್ಸ್ನ ಪರಿಣಾಮ ಆಗಿಬಿಡುತ್ತೆ. ಮುಖ್ಯವಾಗಿ ಮಕ್ಕಳಲ್ಲಿ ಮೂರರಿಂದ ಐದು ಪಟ್ಟು ವೇಗವಾಗಿ ದೇಹದ ಉಷ್ಣಾಂಶ ಹೆಚ್ಚಾಗುತ್ತೆ. ಸೊ ಮಕ್ಕಳ ಬಗ್ಗೆ ಕೇರ್ಫುಲ್ ಆಗಿರಿ. Karnataka State Natural Disaster Monitoring Centre ಅವರ ಮಾಹಿತಿಯ ಪ್ರಕಾರ ಈ ಬಾರಿ ಪ್ರತಿ ವರ್ಷಕ್ಕಿಂತ ಬಿಸಿಲು ಜಾಸ್ತಿನೇ ಇರೋದಂತೂ ಗ್ಯಾರಂಟಿ. ಬಟ್ don't worry, ಅವರೇ ಇನ್ನೊಂದು ವಿಷಯ ಹೇಳಿದ್ದಾರೆ, ಈ ಬಾರಿ ಮಳೆ ಕೂಡ ಬೇಗನೆ ಬರುತ್ತಂತೆ. ಸೊ ಬೇಸಿಗೆಯನ್ನು ಎದುರಿಸೋಕೆ
ಹೊಟ್ಟಿನಲ್ಲಿ ಯಾವುದಕ್ಕೂ ನೀವು ರೆಡಿಯಾಗಿರಿ.
ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.